ಕೇಜಲ್ಲಿ ಹುಂಜಗಳನ್ನು ಸಾಕಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಹೊರಗಡೆ ಹಾಕಿರೋದು ಮೊಟ್ಟೆಗಳಿಗೋಸ್ಕರ ಹೆಣ್ಣು ಕೋಳಿಗಳನ್ನು ಸಾಕಿರೋದು. ಇವುಗಳು ಅವುಗಳಿಂದ ಮೆಚ್ಯೂರ್ ಆಗಿಲ್ಲ, ಅಂದರೆ ಏನು ಮೊಟ್ಟೆ ಇಡ ಹೇಗೆ ಇನ್ನೂ ಬಂದಿಲ್ಲ. ಈ ಟೈಮಲ್ಲಿ ಹುಂಜಗಳನ್ನು ಬಿಟ್ಟರೆ ಏನಾಗೋದು, ಕಚ್ಕೊಳ್ಳೋದೆಲ್ಲ ಸಮಸ್ಯೆ ತುಂಬ ಮಾಡ್ತವೆ. ಕರೆಕ್ಟಾಗಿ ಫುಡ್ ತಿನ್ನೋಕ್ಕೆ ಬರೋಲ್ಲ ಹ್ಯಾಟೆಗಳಿಗೆ, ಕರೆಕ್ಟಾಗಿ ಅವುಗಳು ಫುಡ್ ತಿನ್ನೋಕೆ ಹೋದ್ಕೊಳ್ಳಿ ಇವುಗಳು ಒಂದು ಕಚ್ಚೋದು, ತುಂಬ ಗಾಯಗಳು ಮಾಡೋದು ಅಂತ ಮಾಡುತ್ತೆ. ಅದಕ್ಕೋಸ್ಕರ ಸರ್ ನಾವು ಹುಂಜಗಳನ್ನ ಇಲ್ಲಿ ಸಾಕಿದ್ದೀವಿ, ಇಲ್ಲಿ ಇಟ್ಕೊಂಡಿದ್ದೀವಿ. ಅವುಗಳು ಕ್ರಾಸಿಂಗಿಗೆ ಸೌಂಡ್ ಮಾಡಿ ಕೊರ್ಕರ್ ಅಂತ ಸೌಂಡ್ ಮಾಡಿದ ಕೂಡ ಹೋಗಿ ಕ್ರಾಸಿಂಗ್ ಬಂದಿದ್ದಾವೆ ಅಂತ ಆ ಟೈಮಲ್ಲಿ ನಾವು ಹುಂಜಗಳನ್ನ ಹೊರಡೆ ಬಿಡ್ತೀವಿ. ಹೊರಗಡೆ ಬಿಟ್ಟು ಕ್ರಾಸಿಂಗ್ ಮಾಡಿಸ್ತೀವಿ ನಾವು ಒಂದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಹುಂಜಗಳನ್ನ ಇಲ್ಲಿ ಸಾಕೋದ್ರಿಂದ ಕೋಳಿಗಳ ಮೈಯಲ್ಲಿ ಫೆದರ್ ಲಾಸ್ ಗಿದರ್ ಲಾಸ್ ಎಲ್ಲ ಆಗಲ್ಲ. ಹಾಗೆಲ್ಲ ಆಗಿದ್ದಾಗ ಏನಾಗುತ್ತೆ, ಕಸ್ಟಮರ್ಗಳು ಬಂದುಬಿಟ್ಟು ಅಲ್ಲಿ ಹೆಣ್ಣು ಕೋಳಿಗಳನ್ನ ನಾವು ಮಾರಕ್ಕೆ ಚೆನ್ನಾಗಾಗುತ್ತೆ. ಅಂದರೆ ಗಾಯಗಳಾಗಿರಲ್ಲ, ಪುಕ್ಕ ಉದಿರಲ್ಲ, ಮಾರಕ್ಕೆ ಚೆನ್ನಾಗಾಗುತ್ತೆ ಒಂದು. ಇನ್ನೊಂದೇನೆಂದರೆ ಹುಂಜಗಳನ್ನು ಆಯ್ಕೆ ಮಾಡೋಕೆ ಏನಂದರೆ ಹುಂಜಗಳು ಶೈನಿಂಗ್ ಇರಬೇಕು, ಕೋಳಿಗಳು ನೋಡೋಕೆ ಚೆನ್ನಾಗಿರಬೇಕು, ಹಾಗಿರ್ಬೇಕು ಮೇಯ್ನಾಗಿ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ, ಈ ಕೋಳಿ ಇವುಗಳನ್ನೇ ಚೆನ್ನಾಗಿ ಫುಡ್ಡೆಲ್ಲ ಹಾಕಿ ಕ್ಯಾಲ್ಸಿಯಂ ಗಿಲ್ಸಿಯಂ ಎಲ್ಲ ಹಾಕಿ ಬೆಳೆಸಿದ್ರೆ ಬೇಗ ಕ್ರಾಸಿಂಗ್ ತುಂಬ ಜನ ಕೋಳಿಗಳಿಗೆ ಮಾಡ್ತವೆ ಒಂದು. ಇನ್ನೊಂದೇನೆಂದರೆ 10 ಹ್ಯಾಟೆಗಳಿಗೆ ಒಂದು ಹುಂಜದ ಲೆಕ್ಕ ಫಾರ್ಮುಲಾ ಬರುತ್ತೆ ಸರ್ ನಾವು ಈಗ ಕೋಳಿಗಳಿಗೆ. ಅದೇ ಥರ ನಾವು ಎಷ್ಟು ಹುಂಜಗಳು ಬೇಕೋ ಅಷ್ಟು ಹುಂಜಗಳನ್ನ ನಾವು ತಂದು ಇಟ್ಕೊಬೋದು ಹಾಗೆ ಒಂದು. ಆಮೇಲೆ ಏನು ನಾವೀಗ ಈ ಥರ ಕೇಜ್ ಸೆಟಪ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಏನು ಅಂತ ಹೇಳಿದ್ರೆ ಕರೆಕ್ಟಾಗಿ ಎಷ್ಟು ಬೇಕಷ್ಟು ಫುಡ್ ಹಾಕ್ಬೋದು ನಾವು. ಕೋಳಿಗಳಿಗೆ ಏನು ಮೇಯ್ನ್ ಬೇಕು ಕ್ಯಾಲ್ಸಿಯಮ್ಸ್ಗಳು ಹಾಕ್ಬೋದು. ಕ್ಯಾಲ್ಸಿಯಮ್ಗಳನ್ನ ಇಲ್ಲಿ ಟ್ಯಾಂಕ್ ಇದೆ ನೋಡಿ, ಈ ಟ್ಯಾಂಕಿಗೆ ನಾವು ಕ್ಯಾಲ್ಸಿಯಂ ಹಾಕ್ತೀವಿ ನಾವು. ಇಲ್ಲಿದೆ ನೋಡಿ, ಈ ಟ್ಯಾಂಕಿಗೆ ಬಂದ್ಬಿಟ್ಟು ನಾವು ಕ್ಯಾಲ್ಸಿಯಮ್ಮು ಇದಕ್ಕೆ ಏನೇನು ಬೇಕು ಅವುಗಳನ್ನೆಲ್ಲ ಹಾಕ್ತೀವಿ. ಅವುಗಳನ್ನೆಲ್ಲ ಹಾಕೋದು ಕೂಡ ಇಲ್ಲಿ ನಿಪ್ಪಲ್ ಸಿಸ್ಟಮ್ ಇರುತ್ತೆ. ನಿಪ್ಪಲ್ ಬಂದು ಇಲ್ಲಿ ಕೊಕ್ಕಲ್ಲಿ ಕುಡಿಯುತ್ತೆ, ಕುಡಿದ ಕೂಡಲೇ ನೀರು ಬರುತ್ತೆ. ಅದಕ್ಕಾಗಿ ನಾವು ಹುಂಜಗಳನ್ನು ಆಯ್ಕೆ ಮಾಡ್ಕೊಬೇಕು ಅಂತ ಹೇಳಿದಾಗ ಏನಂತ ಹೇಳಿದ್ರೆ, ಹುಂಜಗಳು ಶೈನಿಂಗ್ ಇರಬೇಕು, ಮತ್ತು ಹುಂಜಗಳು ಹ್ಯಾಂಡಿಕ್ಯಾಪ್ ಗಿಂಡಿಕ್ಯಾಪ್ ಏನೂ ಆಗಿರಬಾರ್ದು. ಕಾಲು ಕುಂಟ ಹಾಕೋದು ಗಿಂಟ ಹಾಕೋದು, ಕಾಲು ದೊಡ್ಡ ಸಣ್ಣ ಆ ಥರ ಆಗಿರ್ಬೋದು. ಮತ್ತು ಹುಂಜಗಳು ನಿಮ್ಮ ಹತ್ರ ಒಂದು 50 ಹುಂಜ ಇದ್ದಾವೆ ಅಂತಂದರೆ ಅದರಲ್ಲಿ ಬಲಿಶಾಲಿ ಹುಂಜಗಳು ಯಾವ್ದು ಚೆನ್ನಾಗಿದೆ, ಅದು ಆ್ಯಕ್ಟಿವಿಟೀಸ್ಗಳು ಯಾವ್ದು ಚೆನ್ನಾಗಿದೆ, ಬೆಳಗ್ಗೆ ಶೆಡ್ಡಲ್ಲಿ ಹಾರೋದಾಗಿರಲಿ ಆ ಥರ ನೋಡ್ಕೊಂಡು ನಾವು ಸೆಲೆಕ್ಷನ್ ಮಾಡಬೇಕು. ಮತ್ತು ಕೋಳಿಗಳು ಹುಂಜಗಳ ಮೇಲ್ಗಡೆ ಡಿಪೆಂಡ್ ಆಗೋದು. ಯಾಕೆಂದರೆ ಹುಂಜಗಳ ಬಣ್ಣನೇ ಸ್ವಲ್ಪ ಜಾಸ್ತಿ ಕೋಳಿಗಳಿಗೆ ಒಂದು 10 ಮೊಟ್ಟೆ ಇಟ್ಟಿದೆ ಅಂದರೆ ಒಂದು 5 ಮೊಟ್ಟೆಗಳು 6 ಮೊಟ್ಟೆಗಳು ಹುಂಜದ ಬಣ್ಣಗಳನ್ನೇ ಬರೋದು. ಸೊ ಅದಕ್ಕಿಂತ ಏನು ಮಾಡಬೇಕು, ನಾವು ಬಂದ್ಬಿಟ್ಟು ಹುಂಜಗಳ ಬಣ್ಣದ ಪ್ರಕಾರ ನಾವು ಆರಿಸ್ತೇವೆ, ಆರಿಸಿ ನಾವು ಹುಂಜಗಳನ್ನ ಇಟ್ಕೊಂಡಿದ್ದೀವಿ ಸರ್. ನಾವು ಏನೇ ಮಾಡಿದ್ರು ಶೆಡ್ಡನ್ನು ಸಿಂಪಲಾಗಿ ಮಾಡ್ಕೊಬೇಕು, ಕಡಿಮೆ ಬಂಡವಾಳ ಹಾಕಿ ಜಾಸ್ತಿ ಇನ್ಕಮ್ ಮಾಡಬೇಕು ಅಂತ ಮಾಡ್ಕೊಂಡಿರೋದು. ನಾವು ನೋಡಿ ಸಿಂಪಲಾಗಿ ಶೆಡ್ ಮಾಡಿದ್ದೀವಿ, ಒಂದು ಸೈಡ್ ಮಾಡಿದ್ದೀವಿ. ನೀರು ಏನು ಬಿದ್ದರೂ ನೀರು ಆ ಕಡೆ ಹೋಗಂಗೆ ಸ್ವಲ್ಪ ಮುಂದ್ಗಡೆ ಇಟ್ಟಿದ್ದೀವಿ, ಯಾಕೆಂದರೆ ಹೊರಗಡೆಯಿಂದ ನೀರು ಬರೋದು ಒಳಗಡೆ ಬರಬಾರ್ದು ಅಂತ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ಮೆಶ್ ಹಾಕಿದ್ದೀವಿ. ಇಲ್ಲಿ ಸಿಂಪಲಾಗಿ ಕಡಪಕಲ್ ಅಂತ ಬರುತ್ತೆ, ಆ ಕಡಪಕಲ್ ಹಾಕಿ ಸಿಮೆಂಟ್ ಇದನ್ನು ಎರಡು ಇಟ್ಟು ಸಿಮೆಂಟು ಮತ್ತು ಮೆಶ್ನ ಇಟ್ಟು ಇದು ಮಾಡಿದ್ದೀವಿ, ಏನು ಸಿಮೆಂಟ್ ಹಾಕಿದ್ದೀವಿ. ಹಾಗಾಗಿ ಏನಾಗುತ್ತೆ, ಒಂದು ಚಿಕ್ಕ ಸ್ಪೇಸ್ ಸಹಿತನೂ ಎಲ್ಲೂ ಬರಲ್ಲ ನೋಡಿ, ಒಂದು ಚಿಕ್ಕ ಪ್ರಾಣಿ ಗಿಣಿ ಏನೋ ದಾಟಕ್ಕೆ ಯಾವುದು ದಾಟಕ್ಕಾಗಲ್ಲ ಒಂದು. ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಒಂದು ಸಣ್ಣ ಬಾಗಿಲು, ಈ ಥರ ಶೆಡ್ ಮಾಡಿದ್ದೀವಿ. ಇದು ಬರೀ ನಾಟಿ ಕೋಳಿಗಳಿಗೆ ಇರೋಕ್ಕೆ ಶೆಡ್ ಇದು ಅಷ್ಟೇ. ಈ ಥರ ನಾವು ಈ ಥರ ಈ ಪೀಸಸ್ಗಳನ್ನ ಹಾಕಿ ಈ ಥರ ಮಾಡಿದ್ದೀವಿ. ಈ ನಾಟಿ ಕೋಳಿಗಳಿಗೆ ಮೇಲ್ಗಡೆ ಕೂರೋದೇ ಇಷ್ಟ, ಹಾಗಾಗಿ ಈ ಥರ ಪೀಸ್ಗಳು ಮಾಡಿದ್ದೀವಿ. ಈ ಥರ ಪೀಸ್ಗಳನ್ನ ಯಾರೇ ಇಡಬೇಕಾದ್ರೂ ಒಂದು ಗಮನ ತಗೋಬೇಕು ಅಂದರೆ, ಆ ಕೋಳಿಗಳು ಇಲ್ಲಿ ಕೂತಾಗ ಅದ್ರ ಮೋಷನ್ನು ಫೀಡ್ ಒಳಗಡೆ ಬೀಳಬಾರ್ದು.
ಇಲ್ಲ ನೀರಿರುತ್ತೆ ನೋಡಿ, ನೀರಿಗೆ ಬೀಳಬಾರ್ದು, ಇಷ್ಟು ಸ್ಪೇಸ್ಗಳನ್ನು ಬಿಟ್ಟು ಬಿಡಬೇಕು. ಅದೆಲ್ಲರೂ ಇದೆಲ್ಲ ಫುಲ್ ಹಾಕಿದಾಗ ಮೋಷನ್ ಬಿದ್ದಾಗ ಮೋಷನ್ ಗಲೀಜಾಗುತ್ತೆ, ಅದೇ ನೀರು ಕುಡಿದಾಗ ಕಾಯಿಲೆಗಳು ಬರುತ್ತೆ. ಹಾಗಾಗಿ ಈ ಥರ ಮಾಡಿ ಮಾಡೋದು ಒಳ್ಳೇದು ಸರ್. ಆಮೇಲೆ ಒಂದು ಬಲ್ಪು ಪ್ರತಿ ನಾವು ನೈಟ್ ಟೈಮ್ ಬಂದುಬಿಟ್ಟು ನೈಟ್ ಟೈಮ್ ಬಲ್ಪ್ ಹಾಕಿ ಇಟ್ಟಿರ್ತೀವಿ. ಕರೆಂಟು ಬೆಳಗ್ಗೆವರೆಗೂ ಇರುತ್ತೆ. ನಾವು ಬಂದ್ಬಿಟ್ಟು ಎಂಟೈರ್ ಶೆಡ್ಡಿಗೆ ಪೂರ್ತಿ ಸೋಲಾರ್ ಹಾಕಿದ್ದೀವಿ, ಕರೆಂಟಿಗೆ ಸಮಸ್ಯೆ ಆಗಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ಕೋಳಿಗಳಿಗೆ ನೈಟ್ ಟೈಮು ನೀರು ಕುಡಿಬೇಕಾಗುತ್ತೆ, ಅದಕ್ಕೂ ಹೊಟ್ಟೆ ಹಸಿಯುತ್ತೆ, ಫೀಡ್ ತಿನ್ನಬೇಕಾಗುತ್ತೆ. ಅವುಗಳಿಗೆ ಟೈಮಿಂಗ್ಸ್ ಗೀಮಿಂಗ್ಸ್ ಅಂತ ಇಲ್ಲ, ಎಷ್ಟೊತ್ತಿಗೆ ಬೇಕಾದ್ರೂ ಫುಡ್ ತಿಂತಾನೆ ಇರುತ್ತೆ. ಸೊ ಹಾಗಾಗಿ ಲೈಟ್ ಬೇಕೇ ಬೇಕು ಸರ್. ಲೈಟು, ರಾತ್ರಿ ಫುಡ್ಡು, ನೀರು ಸ್ಟಾಕ್ ಇಟ್ಬಿಡ್ತೀವಿ ನಾವು. 1 ಸ್ಕ್ವೇರ್ ಫೀಟಿಗೆ ಒಂದು ಮರಿ ಲೆಕ್ಕದಲ್ಲಿ ಹಾಕ್ತಿರ್ತೀವಿ. 200 ಮರಿ ಬಿಡಬೇಕು ಅಂತ ಹೇಳಿದ್ರೆ ನಾವು 20 10, 20 ಅಡಿ ಉದ್ದ, 10 ಅಡಿ ಅಗಲ, ಇಲ್ಲ 20 10 ಯಾವ ಥರನಾದ್ರು ಮಾಡ್ಬೋದು. ಬಟ್ 1 ಸ್ಕ್ವೇರ್ ಫೀಟಿಗೆ ಒಂದು ಮರಿ ಆ ಲೆಕ್ಕದಲ್ಲಿ ಮಾಡ್ಕೊಬೋದು ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ ನಾವು ಮೇಯ್ನು ಕಡಿಮೆ ಬಜೆಟಲ್ಲಿ ಕೆಲವರು ಏನು ಅಂದರೆ ನಾವು ಸ್ವಲ್ಪ ಕಬ್ಬಣ ಗಿಬ್ಬಣ ಎಲ್ಲ ಹಾಕಿ ಸ್ವಲ್ಪ ಗಡ್ಡು ಮಾಡಿದ್ವಿ. ಬೇರೆಯವ್ರು ಮಾಡಿದರೆ ಮರದ ಕಂಬ ಹಾಕಿ ಮೇಲ್ಗಡೆ ಸೈಡ್ ಬಂದುಬಿಟ್ಟು ಅಡಿಕೆ ದಬ್ಬೆಗಳನ್ನು ಹಾಕಿ ಇಲ್ಲ ಮರದ ಇದನ್ನು ಹಾಕಿ ಟಾರ್ಪಲ್ ಸಹಿತನೂ ಹಾಕ್ಬೋದು. ಟಾರ್ಪಲ್ ಹಾಕಿದ್ರೆ ಒಂದೇನು ಅಂದರೆ ಟಾರ್ಪಲ್ ಮೇಲ್ಗಡೆ ಮತ್ತೆ ತೆಂಗಿನ ಗರಿ ಇಲ್ಲ ಅಡಿಕೆ ಗರಿನ ಹಾಕಬೇಕು. ಯಾಕೆ ಅಂದರೆ ಹೀಟ್ ತುಂಬ ಆಗುತ್ತೆ. ಹೀಟ್ ಆದಾಗ ಕೋಳಿಗಳಿಗೆ ತುಂಬ ಹೀಟ್ ಆಗುತ್ತೆ ನೈಟ್ ಟೈಮು, ಹಗಲು ಟೈಮು ಅಂತ ಹೇಳ್ಕೊಂಡು ಫಸ್ಟು ಟಾರ್ಪಲ್ ಹಾಕಿ ಅದ್ರ ಮೇಲ್ಗಡೆ ತೆಂಗಿನ ಗರಿ ಅಡಿಕೆ ಗಿರಿ ಹಾಕಿದ್ರೆ ಕೂಲಾಗಿರುತ್ತೆ. ಆ ಥರನೂ ಮಾಡ್ಕೊಬೋದು. ನಮಗೆ ಇದು ಸ್ವಲ್ಪ ಜಾಸ್ತಿ ಇದ್ರಲ್ಲಿ ಮಾಡಿರೋದ್ರಿಂದ ಒಂದು 50-60 ಸಾವಿರ ರೂಪಾಯಿ ಖರ್ಚು ಬಂತು. ಬೇರೆ ಲೋ ಬಜೆಟಲ್ಲಿ ಮಾಡಿದರೆ 20,000 ರೂಪಾಯಿಗೂ ಮುಗಿಸ್ಬೋದು ಸರ್. ವುಡ್ಡೆಲ್ಲ ಹಾಕಿ ಮಾಡಿ 20,000 ರೂಪಾಯಿಗೂ ಮುಗಿಸ್ಬೋದು. ಅಷ್ಟು ಏನು ಅಂದರೆ ಕೋಳಿ ಫಾರಮ್ನೆಲ್ಲ ಮಾಡ್ಕೊಂತೀರಿ. ಬೆಡ್ ಇದೆಯಲ್ಲ, ಬೆಡ್ಡನ್ನ ಏನು ಮಾಡಬೇಕು ಅಂದರೆ ಬೆಡ್ಡನ್ನು ಚಂದ ಫಸ್ಟು ನೀರನ್ನು ಬೆಡ್ಡನ್ನು ಕೆಸರು ಥರ ಮಿಕ್ಸ್ ಮಾಡಿ ಕೆಸರು ಥರ ಮಾಡ್ಕೊಬೇಕು. ನೀರು ಮಾಡ್ಕೊಂಡು ಅದನ್ನು ಆಮೇಲೆ ಫಸ್ಟು ಲೆವೆಲ್ ಮಾಡ್ಕೊಬೇಕು. ಲೆವೆಲ್ ಮಾಡಿದಾಗ ಏನೋ ತುಂಬ ಗಟ್ಟಿಯಾಗುತ್ತೆ. ಕೋಳಿಗಳಿಗೂ ಕಿದ್ರಿದ್ರೆ ಕಿದ್ರಕ್ಕಾಗಲ್ಲ. ಆ ಥಂಡಿ ಇರಬೇಕಾದ್ರೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಇದು ಬರುತ್ತಲ್ಲ, ಅದು ಸುಣ್ಣ ಬರುತ್ತಲ್ಲ, ಆ ಸುಣ್ಣನ ಬಂದುಬಿಟ್ಟು ಮಣ್ಣು ಮೇಲೆ ಹಾಕಬೇಕು. ಮಣ್ಣು ಮೇಲೆ ಹಾಕಿದಾಗ ಸುಣ್ಣ ತುಂಬ ಗಟ್ಟಿ ಆಗುತ್ತೆ ಆ ಜಲ. ಆವಾಗ ಕೋಳಿಗಳು ಕಿದ್ರಿದ್ರೆ ಹೊಂಡ ಮಾಡೋಕ್ಕಾಗಲ್ಲ. ಆ ಥರ ಮಾಡಬೇಕು. ಇದು ಬಂದುಬಿಟ್ಟು ಭತ್ತದ ಹೊಟ್ಟು. ಈ ಭತ್ತದ ಹೊಟ್ಟು ನಾವು ಪ್ರತಿ 1.5ರಿಂದ 2 ತಿಂಗಳಿಗೆ ಒಂದ್ಸತಿ ತೆಗಿತೀವಿ. ಯಾವಾಗ ಅಂತ ಹೇಳಿದ್ರೆ ಈ ಭತ್ತದ ಹೊಟ್ಟು ಈ ಥರ ಸ್ಮೂತ್ ಇದೆ ನೋಡಿ, ಈ ಥರ ಯಾವಾಗ ಉಂಡೆ ಉಂಡೆ ಗಟ್ಟಿ ಗಟ್ಟಿ ಆಗುತ್ತೋ ಅವಾಗ ನಾವು ತೆಗೆದುಬಿಡ್ತೀವಿ ಸರ್. ಯಾಕಂದರೆ ಸ್ಮೆಲ್ ಗಿಲ್ ಬರಬಾರ್ದು ಅಂತೇಳಿ ಆ ರೀಸನಿಂದ ಈ ಥರ ಕ್ಲೀನ್ ಮಾಡ್ಕೊತೀವಿ. ಈ ಥರ ಮಾಡೋದ್ರಿಂದ ಯೂಸ್ ಏನು ಅಂತ ಹೇಳಿದ್ರೆ ಕೋಳಿಗಳಿಗೇನು ಕೆಳಗಡೆನೂ ಎಷ್ಟು ಬೇಕಾದ್ರೂ ಇರ್ತವೆ, ಮೇಲ್ಗಡೆನೂ ಇರುತ್ತೆ. ಅಂದರೆ ಒಂದೇ ಪ್ಲೇಸಲ್ಲಿ ಡಬ್ಬ ಅಂದರೆ ಒಂದೇ ಪ್ಲೇಸ್ ಈಗ ನೋಡಿ 200 ಸಾಕೋದ್ರಲ್ಲಿ 250 ಬೇಕಾದ್ರೂ ಸಾಕ್ಬೋದು. ಯಾಕೆಂದರೆ ಒಂದು 200 ಇಲ್ಲಿದ್ರು ಇನ್ನು 50 ಕೋಳಿ ಮೇಲಿರುತ್ತೆ. ಇದೊಂದು ಮೆಥಡ್. ಈ ಥರ ಏನು ಅಂದರೆ ಮರದ ಪೀಸುಗಳನ್ನು ಹಾಕಿ ಈ ಥರ ರೌಂಡ್ ಶೇಪಲ್ಲಿ ಫುಲ್ ಇಡ್ತಾ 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 ಹೋಗೋದು. ಬಟ್ ಅದೇ ನಾನು ಹೇಳ್ದಂಗೆ ಏನು ಅಂತ ಹೇಳಿದ್ರೆ ಫೀಡರ್ ಬಾಕ್ಸು ಮಿಡ್ಲು ಬರಬೇಕು. ಇದ್ರ ಮೇಲ್ಗಡೆ ಕೋಳಿಗಳು ನೋಡಿ ಇಲ್ಲಿ ಕೂತಾಗ ಕೋಳಿಗಳು ಮೋಷನ್ ಮಾಡಿದಾಗ ಇಲ್ಲೇ ಬೀಳಬೇಕು ಅನ್ನೋ ಫೀಡರ್ ಬಾಕ್ಸ್ ಒಳಗೆ ಬೀಳಬಾರ್ದು. ಈ ಥರ ಮೆಥಡಲ್ಲಿ ಹಾಕೊಬೇಕು. ಈ ಥರ ಮೆಥಡಲ್ಲಿ ಹಾಕೋರು ಇನ್ನೊಂದೇನು ಅಂದರೆ ಅಪ್ಪಿ ತಪ್ಪಿ ಸಹಿತನೂ ರಾತ್ರಿ ಯಾವ್ದಾದ್ರು ಒಂದು ಹಾವು ಗೀವು ನುಗ್ಗಿದ್ರೆ ಕೆಳಗಡೆ ಓಡಾಡ್ಕೊಂಡು ಹೋಗುತ್ತೆ, ಬಿಟ್ಟರೆ ಮೇಲ್ಗಡೆ ಹತ್ತಿ ಕೋಳಿಗಳಿಗೆ ಅಟ್ಯಾಕ್ ಮಾಡಲ್ಲ. ಅದು ಒಂದು ರೀಸನ್ ಹೆಲ್ಪ್ ಆಗುತ್ತೆ ಸರ್ ನಮ್ಗೆ. ಸರ್ ಇದು ಫೀಡರ್ ಬಾಕ್ಸು ಡ್ರಿಂಕರ್ ಬಾಕ್ಸ್ ಹೆಂಗೆ ಅಂತ ಹೇಳಿದ್ರೆ ನಾವು ಯಾವಾಗಲೂ ಫುಡ್ಡನ್ನು ಸ್ಟಾಕ್ ಇಡ್ತೀವಿ ಅನ್ನೋದಾದರೆ ಇದು 200ಕ್ಕೆ ನಾನು ಬರೀ ಮೂರೇ ಇಟ್ಟಿದ್ದೀನಿ ನಾನು. ಯಾಕೆಂದ್ರೆ ಯಾವಾಗಲೂ ಫುಡ್ ಸ್ಟಾಕ್ ಇರುತ್ತೆ. ಈಗ ಹಗಲು ಟೈಮ್ ನಾನು ಬಿಟ್ಟಿದ್ದೀನಲ್ಲ, ಕೋಳಿಗಳು ಹೊರಗಡೆ ಇರುತ್ತೆ, ಫುಡ್ಡನ್ನು ಲೋಡ್ ಮಾಡಿ ಇಟ್ಟಿರ್ತೀನಿ. ಕೋಳಿಗಳು ಬಂದ್ಕೊಳ್ಳಿ ಗವ ತಿಂತವೆ, ಇದು ಮಾಡುತ್ತೆ. ಬಟ್ ಡ್ರಿಂಕರ್ ಅಷ್ಟೇ, ನಾನು ಒಂದೇ ಇಟ್ಟಿದ್ರೆ ನೀರು ಎನಿ ಟೈಮ್ ಇರುತ್ತೆ.
ರೂಲ್ಸ್ ಪ್ರಕಾರ ಹೆಂಗೆ, 100ಕ್ಕೆ 3 ಡ್ರಿಂಕರು 3 ಫೀಡರ್ ಬಾಕ್ಸ್ ಬೇಕು, ಅದು 100 ಮರಿಗಳಿಗೆ 3 ಡ್ರಿಂಕರು 3 ಫೀಡರ್ ಬಾಕ್ಸ್ ಬೇಕು ಅಂತ ಹೇಳಿ. ಬಟ್ ನಮ್ದೇನು ಅಂತ ಹೇಳಿದ್ರೆ ಹೊರಗಡೆನೂ ಫುಡ್ ತಿನ್ನೋದು ಇಲ್ಲೂ ತಿನ್ನೋದ್ರಿಂದ ಜಗಳ ಮಾಡ್ಕೊಂಡೆಲ್ಲ ತಿನ್ನಲ್ಲ, ನಿಧಾನ ಟೈಮಿಗೆ ಬಾಗಿಲು ಓಪನ್ ಇರುತ್ತೆ, ಯಾವಾಗ ಬೇಕಾದ್ರೆ ಬಂದು ತಿಂತಿರ್ತವೆ ಹೋಗ್ತಿರ್ತವೆ. ಆ ರೂಲ್ಸ್ ಇರೋ ಪ್ರಕಾರ ನಾವು ಇಷ್ಟೇ ಡ್ರಿಂಕರ್ ಇಷ್ಟೇ ಫೀಡರ್ ಬಾಕ್ಸ್ ಇಟ್ಟಿದ್ದೀವಿ. ಡ್ರಿಂಕರ್ ಯಾವತ್ತೂ ಆಟೋಮೆಟಿಕ್ ಡ್ರಿಂಕರ್ ಯೂಸ್ ಮಾಡಿ, ವಾಶ್ ಮಾಡೋಕೆ ಚೆನ್ನಾಗಾಗುತ್ತೆ, ನೀರು ತುಂಬ ಹೊತ್ತು ಸ್ಟೋರ್ ಆಗಲ್ಲ, ಕ್ಲೀನಾಗಿರುತ್ತೆ. ಆ ರೀಸನ್ನಿಂದ ಆಟೋಮೆಟಿಕ್ ಡ್ರಿಂಕರ್ ಯೂಸ್ ಮಾಡಿ. ನಾವು ಡ್ರಿಂಕರ್ ಬಂದ್ಬಿಟ್ಟು ಪ್ರತಿದಿನ ವಾಶ್ ಮಾಡ್ತೀವಿ, ಬೆಳಗ್ಗೆ ಒಂದ್ಸತಿ ವಾಶ್ ಮಾಡ್ತೀವಿ, ಇನ್ನು ನಾಳೆ ಬೆಳಗ್ಗೆನೆ ಮತ್ತೆ ವಾಶ್ ನಮ್ಮದು. ಸರ್ ಏನು ಅಂತ ಹೇಳಿದ್ರೆ ನಮ್ಮಲ್ಲಿ ನಾಟಿ ಕೋಳಿಗಳಿಗೆ ಲೈಫ್ ಜಾಸ್ತಿ, ಬೇರೆ ಕೋಳಿಗಳ ಥರ ಲೈಫ್ ಕಮ್ಮಿ ಇರೋಲ್ಲ. ಆಮೇಲೆ ವರ್ಷಕ್ಕೆ ಒಂದು 3ರಿಂದ 4 ಬಾರಿ ಮೊಟ್ಟೆ ಇಡುತ್ತೆ. ಆಮೇಲೆ ಕಾವಿ ಕೂರುತ್ತೆ, ಒಂದು 20-21 ದಿನ ಕಾವಿ ಕೂರುತ್ತೆ. ಕಾವಿ ಕೂತಾದ್ಮೇಲೆ ಕೋಳಿಗಳೇನು ಫುಡ್ ಗಿಡ ತಿಂತಾ ಇರಲ್ಲ, ಅವು ತುಂಬ ವೀಕ್ ಆಗಿರುತ್ತೆ. ಮತ್ತೆ ಅದನ್ನು ಸುಧಾರಿಸ್ಕೊಳಕ್ಕೆ ಒಂದು 15-20 ದಿನ ಒಂದು ತಿಂಗಳು ಇದು ಫುಡ್ ತಿನ್ನುತ್ತೆ. ಆಮೇಲೆ ಮತ್ತೆ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ಥರ ಒಂದು 4 ಬಾರಿ ಮೊಟ್ಟೆ ಇಡುತ್ತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ ಮೊಟ್ಟೆ ಇದೆಯಲ್ಲ, ಫಸ್ಟ್ ಟೈಮು ಕೋಳಿಗಳು ಮೊಟ್ಟೆ ಇಡುತ್ತಲ್ಲ, ಆ ಮೊಟ್ಟೆಗಳನ್ನು ಯಾವುದು ಒಂದು 10 ದಿನ, ಈಗ ಒಂದು ನಾಟಿ ಕೋಳಿ ಸ್ಟಾರ್ಟಿಂಗ್ ಒಂದು 15 ಮೊಟ್ಟೆ ಇಟ್ಟಿದೆ ಅಂದರೆ ಒಂದು 5-6 ಮೊಟ್ಟೆಗಳನ್ನು ಕಾವಿ ಕೂರ್ಸೋಕೆ ಹೋಗಬೇಡಿ. ಅವುಗಳು ಕರೆಕ್ಟಾಗಿ ಶೇಪ್ ಬಂದಿರಲ್ಲ, ಬೇರೆ ಬೇರೆ ಥರ ಇರುತ್ತೆ, ಕರೆಕ್ಟಾಗಿ ಫರ್ಟೈಲ್ ಆಗಿರಲ್ಲ. ಸೊ ನೆಕ್ಸ್ಟ್ ಟೈಮಿಂದ ಎಷ್ಟು ಮೊಟ್ಟೆ ಇಟ್ಟರೂ ತೊಂದರೆ ಇಲ್ಲ. ಮತ್ತು ಕೋಳಿಗಳ ಮೊಟ್ಟೆಗಳನ್ನು ಕೂರಿಸ್ಬೇಕಾದ್ರೆ ಎಲ್ಲ ಈಗ ಒಂದು 10 ಮೊಟ್ಟೆ 10 ಮೊಟ್ಟೆ ಒಂದೇ ಸೈಜಿರೋ ಮೊಟ್ಟೆಗಳನ್ನು ಕೂರಿಸಿ ಕಾವಿಗೆ. ಸಣ್ಣ ಸಣ್ಣ ಮೊಟ್ಟೆಗಳನ್ನೆಲ್ಲ ಕಾವಿಗೆ ಕೂರ್ಸೋಕೆ ಹೋಗಬೇಡಿ. ಕೂರ್ಸೋದು ಏನಾಗುತ್ತೆ ಅಂದರೆ ಆ ಮೊಟ್ಟೆ ಬಂದರೂ ಮೊಟ್ಟೆ ಮರಿ ಆದರೂ ಕೋಳಿ ಹ್ಯಾಂಡಿಕ್ಯಾಪ್ ಆಗಿರುತ್ತೆ, ಇಲ್ಲ ಕಣ್ಣು ಕಾಣ್ತಾ ಇರೋಲ್ಲ, ಇಲ್ಲ ಕುತ್ತಿಗೆಯನ್ನು ರೌಂಡ್ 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 ಮಾಡ್ತಾ ಇರುತ್ತೆ, ಇಲ್ಲ ಕೋಳಿಗಳ ಸೈಜ್ ಬಂದ್ಬಿಟ್ಟು ದೊಡ್ಡ ಆಗಲ್ಲ. ಈ ಕೋಳಿಗಳು 3/4 kg ಇದ್ರೆ ಆ ಕೋಳಿಗಳು 100 ಗ್ರಾಮಲ್ಲೇ ಇರುತ್ತೆ, ಆ ಥರ ಆಗುತ್ತೆ. ಸೊ ಮೊಟ್ಟೆಗಳನ್ನು ಕೂರಿಸ್ಬೇಕಾದ್ರೆ ಒಂದೇ ಶೇಪ್ ಇರೋ ಮೊಟ್ಟೆಗಳನ್ನು ಕೂರಿಸೋದು ಒಳ್ಳೇದು ಸರ್ ಕಾವಿಗೆ. ಸರ್ ಇದು ಬಂದ್ಬಿಟ್ಟು ಅಜೋಲಾ ಅಂತ ಹೇಳಿ, ಇದು ನಾವು ಏನಕ್ಕೆ ಮಾಡಿದ್ದೀವಿ ಅಂದರೆ ಫೀಡ್ ಕಾಸ್ಟ್ ಕಮ್ಮಿ ಮಾಡೋಕ್ಕೋಸ್ಕರ ಮಾಡಿದ್ದೀವಿ. ಇದರಲ್ಲಿ ಎಲ್ಲ ಕ್ಯಾಲ್ಸಿಯಮ್ಸ್ಗಳು, ಸಾರಜನಕದ ಅಂಶ ಜಾಸ್ತಿ ಇರೋದ್ರಿಂದ ಮೂಳೆ ಬೆಳವಣಿಗೆ ಆಗುತ್ತೆ, ಮಾಂಸ ಕೋಳಿಗಳು ಬೇಗ ಗ್ರೋತ್ ಆಗುತ್ತೆ. ಇದರಿಂದ ಏನು ಅಂತ ಹೇಳಿದ್ರೆ ಕಡಿಮೆ ಬಂಡವಾಳದಲ್ಲಿ ಅವುಗಳು ನೋಡಿ ಬಂದಿದೆ ನೋಡಿ, ಬಂದ್ಕೊಂಡು ಅಲ್ಲೇ ನೀರು ಕುಡಿಯುತ್ತೆ, ಅಲ್ಲೇ ಬೇಕಾದ್ರೆ ಅಜೋಲಾ ತಿನ್ಕೊಂಡು ಹೋಗ್ಬಿಡುತ್ತೆ. ಆ ಥರ ಮ್ಯಾಕ್ಸಿಮಮ್. ಇದರಲ್ಲಿ ಏನು ಅಂತ ಹೇಳಿದ್ರೆ ನಮಗೆ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲ. ಯಾವುದೋ ಒಂದು ಹಸುವಿಂದು ಸಗಣಿ ತಂದು ಹಾಕ್ತೀವಿ, ಚೆನ್ನಾಗಿ ಕರಡಿರ್ತೀವಿ, ಅದರಿಂದ ಅಜೋಲ ಬರ್ತಾ ಇರುತ್ತೆ, ಹಸು ಕೋಳಿಗಳಿಗೆ ಚೆಂದ ಕೊಡ್ತೀವಿ, ತಿನ್ಕೊಳ್ಳುತ್ತೆ ಸರ್. ಸರ್ ನಾವು ನೋಡಿ ಕೋಳಿಗಳನ್ನ ಮೇಯ್ನು ನಾವು ಕೋಳಿಗಳನ್ನ ಬೆಳೆದಿದ್ದೀವಿ, ಇವ್ರು ಹೇಳ್ದಂಗೆ ನಾವು ಬೆಳೆದಿದ್ದೀವಿ ಸರ್, ದುಡ್ಡು ಮಾಡೋಕ್ಕಾಗ್ತಿಲ್ಲ. ನೋಡಿ ಎಲ್ಲೆಲ್ಲಿ ಮಾರ್ಕೆಟ್ ಮಾಡ್ತೀವಿ ಮೇಯ್ನಾಗಿ ಅಂತ ಹೇಳಿದ್ರೆ ಫಸ್ಟ್ ಬಂದುಬಿಟ್ಟು ನಿಮ್ಮ ನಿಯರ್ ಬೈ ಜಿಮ್ ಸ್ಕೂಲ್ಗಳು, ಯೋಗ ಸ್ಕೂಲ್ಗಳು ಅವು ಎಲ್ಲಿದ್ದಾವೆ ಫಸ್ಟ್ ಸರ್ಚ್ ಮಾಡಿದ್ದೀವಿ. ಒಂದು ಅವ್ರ ಬಾಡಿ ಬಿಲ್ಡರ್ಸ್ಗಳಿಗೆ ನ್ಯಾಚುರಲ್ ಆಗಿ ನಾಟಿ ಕೋಳಿ ಮೊಟ್ಟೆಗಳನ್ನೇ ಹುಡುಕ್ತಾ ಇರ್ತಾರೆ ಒಂದು. ಇನ್ನೊಂದೇನು ಅಂತ ಹೇಳಿದ್ರೆ ಈ ಕೈ ಮುರಿದೋದ್ರು ಕಾಲು ಮುರಿದವರಿಗೆ ಔಷಧಿ ಕೊಡ್ತಾ ಇರ್ತಾರೆ. ನಿಮ್ಮ ನಿಯರ್ ಬೈ ಅಂತ ನಾಟಿ ಔಷಧಿ ಎಲ್ಲಿ ಕೊಡ್ತಿದ್ದಾರೆ ನೋಡಿ, ಅಲ್ಲಿ ಬಂದುಬಿಟ್ಟು ಮೊಟ್ಟೆಗಳನ್ನು ಯೂಸ್ ಮಾಡೇ ಮಾಡ್ತಾರೆ. ಎರಡನೇದು. ಇನ್ನೊಂದೇನು ಅಂತ ಹೇಳಿದ್ರೆ ಒಂದು ಇವಾಗ ಎಟ್ ಪ್ರೆಸೆಂಟ್ ಏನಾಗಿದೆ ಅಂದರೆ ಸರ್ಕಾರ ಬಂದುಬಿಟ್ಟು ಅಂಗನವಾಡಿಯವರಿಗೆ ಅವಾಗೆಲ್ಲ ಮೊಟ್ಟೆಗಳನ್ನು ಲೋಡಲ್ಲಿ ಕಳಿಸ್ತಾ ಇದ್ರು, ಈಗ ಲೋಡಲ್ಲಿ ಕಳಿಸ್ತಾ ಇಲ್ಲ, ಕ್ಯಾಶ್ ಕೊಡ್ತಾ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತರಿಗೆ. ಅಂದರೆ ಇವರೇ ನಿಯರ್ ಬೈ ಹೋಗಿ ಪರ್ಚೇಸ್ ಮಾಡ್ಕೊಂಬರ್ಬೇಕು. ಈ ಅಂಗನವಾಡಿ ಅವರು ಎಲ್ಲೆಲ್ಲ ಟೀಚರ್ಸ್ಗಳು ಎಲ್ಲೆಲ್ಲಿದ್ದಾರೆ ಅಂತ ನೀವು ಸರ್ಚ್ ಮಾಡ್ಕೊಬೇಕು. ಅವರುಗಳನ್ನು ಒಂದಿಷ್ಟು ಜನ ನೋಟ್ ಮಾಡ್ಕೊಂಡ್ಬಿಡ್ಬೇಕು. ಅವರುಗಳು ಪ್ರತಿದಿನ ಬಂದುಬಿಟ್ಟು ನಿಮ್ಮ ಹತ್ರ ಕ್ಯಾಶ್ ಕೊಟ್ಟು ಮೊಟ್ಟೆ ತಗೊಂಡು ಹೋಗ್ತಾರೆ ಒಂದು. ಅವ್ರು ಬಟ್ ಏನಂತ ಹೇಳಿದ್ರೆ ಬೇರೆಯವ್ರು ಬಂದುಬಿಟ್ಟು 10 ರೂಪಾಯಿಗೆ ನೀವು ಮೊಟ್ಟೆ ಮಾಡ್ತಿರ್ತೀರಿ, ಅವ್ರಿಗೆ ಬಂದುಬಿಟ್ಟು ಗೌರ್ಮೆಂಟಿಂದ 7 ರೂಪಾಯಿ ಎಷ್ಟೋ ಕೊಡ್ತಾರೆ ಅಷ್ಟೇ. ಬಟ್ ನಿಮಗೆ ಒಂದು 3 ರೂಪಾಯಿ 4 ರೂಪಾಯಿ 4 5 ರೂಪಾಯಿ ಖರ್ಚು ಬಿದ್ದಾಗ ಒಂದು 3 ರೂಪಾಯಿ ಪ್ರಾಫಿಟಲ್ಲಿ ಕೊಡೋದು ಒಳ್ಳೇದು. ಯಾಕಂದರೆ ಬಲ್ಕಲ್ಲಿ ಹೋಗುತ್ತೆ ಹೊರತು ಒಂದು ಎರಡು ಮೊಟ್ಟೆಗಳು ಹೋಗಲ್ಲ. ಅಂಗನವಾಡಿ ದಿನ 50 ಜನ ಇದ್ರೆ 50 ಮೊಟ್ಟೆಗಳು ಹೋಗುತ್ತೆ. ಆ ಥರನೂ ನಾವು ಪ್ಲಾನ್ ಮಾಡೋದು ಒಂದು ಮೂರನೇದು. ಇನ್ನೊಂದೇನು ಅಂತ ಹೇಳಿದ್ರೆ ಈ ಹೋಟೆಲ್ಸ್ಗಳು ಕೆಲವು ನಾಟಿ ಸ್ಟೈಲ್ ನಾಟಿ ಮೊಟ್ಟೆಗಳನ್ನೇ ಇದು ಮಾಡಿ ಕೊಡ್ತಾ ಇರ್ತಾರೆ, ಏನು ಕಾವಿ ಕುರ್ಸಿ ಇದು ಮಾಡಿ ಕೊಡ್ತಿರ್ತಾರೆ ಅಂತ ಹೋಟೆಲ್ಸ್ಗಳು ಒಂದು. ಇನ್ನೊಂದೇನೆಂದರೆ ಅಂಗಡಿಗಳಿಗೆ ಹೋಗಿ ಮಾರ್ಕೆಟ್ ಮಾಡ್ಕೊಬೋದು. ಯಾವ ಥರ ಅಂಗಡಿಗಳಲ್ಲಿ ಅಂತ ಹೇಳಿದ್ರೆ, ಇವತ್ತೊಂದು ಅಂಗಡಿಗೆ ಹೋಗಿ, ಅಂಗಡಿಗೆ ಬಂದುಬಿಟ್ಟು ಒಂದು ಟ್ರೇ ತಗೊಳ್ಳಿ, 30 ಮೊಟ್ಟೆಗಳು ಇಡ್ತಾ ಆ ಟ್ರೇನ ಇಡಿ, ಇಟ್ಟು ಒಂದು 30 ಮೊಟ್ಟೆಗಳನ್ನ ಹಾಕಿ, ಸರ್ ನಾನು ನಾಳೆ ಬರ್ತೀನಿ ನಾನು ನಿಮ್ಮ ಅಂಗಡಿಗೆ, ಅವನ ಅಂಗಡಿ ಒಂದು ಬೋರ್ಡ್ ಹಾಕಿ, ನಾಟಿ ಕೋಳಿ ಮೊಟ್ಟೆ ಸಿಕ್ಕುತ್ತೆ, ನಾಟಿ ಕೋಳಿ ಮೊಟ್ಟೆ ತಿಂದರೆ ಏನೇನು ಪ್ರಾಫಿಟ್ ಪ್ರಯೋಜನಗಳಿರುತ್ತೆ ದೇಹಕ್ಕೆ ಅನ್ನೋದೊಂದು ಚಿಕ್ಕದೊಂದು ಬೋರ್ಡ್ ಹಾಕಿ, ಬೋರ್ಡ್ ಹಾಕಿ ಆ 30 ಮೊಟ್ಟೆಗಳನ್ನ ಅವನ ಅಂಗಡಿಲಿ ಇಡಿ. ಈ ಥರ ಅಂಗಡಿಗಳನ್ನ ಏನು ಮಾಡಬೇಕು ಅಂದರೆ ಸಾಧಾರಣ ಒಂದು 20-30 ಅಂಗಡಿಗಳನ್ನ ಮಾಡ್ಕೊಬೇಕು. ಅವನ ಹತ್ರ ನಾಳೆ ಮತ್ತೆ ಬನ್ನಿ, ಅವನ 30 ಮೊಟ್ಟೆಲಿ 5 ಮೊಟ್ಟೆ ಸೆಲ್ ಮಾಡಿರ್ತಾನೆ, 5 ಮೊಟ್ಟೆ ದುಡ್ಡು ಇಸ್ಕೊಳ್ಳಿ, ಮತ್ತೆ 5 ಮೊಟ್ಟೆ ಅವನ ಅಂಗಡಿಲಿ ಇಡಿ. ಅಲ್ಲಿ ಅವನ ಅಂಗಡಿಲಿ 30 30 30 30 ಮೊಟ್ಟೆ ಆಗ್ತಿರ್ಬೇಕು. ಈ ಥರ ನೀವು ದಿನಾ ರೊಟೇಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ಟೋಟಲಾಗಿ ಒಂದು ಅಂಗಡಿಲಿ 5 ಮೊಟ್ಟೆ ಸೆಲ್ ಆಗುತ್ತೆ, 10 ಅಂಗಡಿಲಿ 50 ಮೊಟ್ಟೆ ಸೆಲ್ ಆಗುತ್ತೆ. ಈ ಥರ ಮಾರ್ಕೆಟನ್ನು ಬಿಲ್ಡ್ ಮಾಡ್ಕೊಬೇಕು ಸರ್. ಸರ್ ನೋಡಿ, ನಾಟಿ ಕೋಳಿಗಳಿಗೆ ಮೊಟ್ಟೆಗಳಿಗೆ ಡಿಮ್ಯಾಂಡ್ ಇಲ್ಲ ಅಂತ ಏನಿಲ್ಲ, ಡಿಮ್ಯಾಂಡ್ ತುಂಬ ಇದೆ. ಬಟ್ ಕಸ್ಟಮರಿಗೆ ಯಾರ ಹತ್ರ ಸಿಕ್ಕಬೇಕು ಅನ್ನೋದು ಗೊತ್ತಾಗಬೇಕಷ್ಟೇ. ಈಗ ನೋಡಿ, ಪ್ರತಿ ಅಂಗಡಿಗಳಿಗೆಲ್ಲ ಹೋಗ್ತಾರೆ, ಅಲ್ಲಿ ನಾಟಿ ಕೋಳಿ ಮೊಟ್ಟೆ ಇಲ್ಲ, ಬಾಯ್ಲರ್ ಕೋಳಿ ಮೊಟ್ಟೆ ಇದೆ. ಫಸ್ಟು ನಾವು ಸಾಕ್ತಾ ಇದ್ದೀವಿ ಕೋಳಿಗಳನ್ನು, ನಮ್ಮ ಹತ್ರ ಮೊಟ್ಟೆ ಅನ್ನೋದು ಫಸ್ಟ್ ಜನಗಳಿಗೆ ಗೊತ್ತಾಗಬೇಕು, ಅವಾಗ ಮಾರ್ಕೆಟ್ ಆಗುತ್ತೆ. ನಾವು ಆ ಗೊತ್ತಾಗ ಒಂದು ಕೆಲಸನ ಫಸ್ಟ್ ಮಾಡ್ಕೊಬೇಕು ಒಂದು. ಇವತ್ತೇನು ಅಂತ ಹೇಳಿದ್ರೆ ಮೊಟ್ಟೆಗಳಲ್ಲಿ ಸಿಟಿಗಳಲ್ಲಿ 12 ರೂಪಾಯಿಂದ 20 ರೂಪಾಯಿವರೆಗೂ ಮೊಟ್ಟೆಗಳು ಸೇಲ್ ಆಗ್ತಾ ಇದೆ. ಯಾಕೆಂದರೆ ಮೊಟ್ಟೆಗಳ ಪ್ರಮಾಣ ಕಮ್ಮಿ ಬರೋದ್ರಿಂದ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಏನು ಅಂತ ಹೇಳಿದ್ರೆ ಮೊಟ್ಟೆಗಳನ್ನು ಮಾರೋದೇನು ದೊಡ್ಡ ವಿಚಾರ ಏನಲ್ಲ, ಬಟ್ ನೀವು ಮಾರ್ಕೆಟ್ ಮಾಡೋ ಜಾಗ ಚೆನ್ನಾಗಿರಬೇಕು.